ಭಾರತ ಕ್ರಿಕೆಟ್ ತಂಡದ ಶಿಸ್ತಿನ ಆಟಕ್ಕೆ ಒಲಿದ ಗೆಲುವು, ಎರಡು ಒಂದರಿಂದ ಸರಣಿ ಜಯ, ಧವಳೋ ಸಾವರ್ಕರ್ ಅಭಿನಂದನೆ. ವಿಶಾಖಪಟ್ಟಣ: ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡಗಳ ನಡುವಣ ಮೂರು ಪಂದ್ಯದ ಏಕದಿನ ಸರಣಿಯ ಕೊನೆಯ ಪಂದ್ಯದಲ್ಲಿ ಎಲ್ಲಾ ವಿಭಾಗದಲ್ಲಿ ಅಧಿಕಾರಯುತ ಪ್ರದರ್ಶನ ನೀಡಿ ಸರಣಿಯನ್ನು ಎರಡು ಒಂದರಿಂದ ಗೆದ್ದುಕೊಂಡಿದೆ. ಪಂದ್ಯಾವಳಿಯ ಮೊದಲ ಪಂದ್ಯವನ್ನು ಭಾರತ ಕ್ರಿಕೆಟ್ ತಂಡವು ಗೆದ್ದರೆ, ಎರಡನೆಯ ಕ್ರಿಕೆಟ್ ಪಂದ್ಯವನ್ನು ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡವು ಗೆದ್ದುಕೊಂಡು ಸಮಬಲ ಸಾಧಿಸಿತ್ತು. ಪಂದ್ಯಾವಳಿಯ ಅಂತಿಮ ಮೂರನೆಯ ಪಂದ್ಯದಲ್ಲಿ ಕನ್ನಡಿಗ ಕೆಎಲ್ ರಾಹುಲ್ ನೇತೃತ್ವದ ಭಾರತ ಕ್ರಿಕೆಟ್ ತಂಡವು ಪ್ರಸಿದ್ಧ ಕೃಷ್ಣ ಹಾಗೂ ಕುಲದೀಪ್ ಯಾದವ ಅವರ ಉತ್ತಮ ಬೌಲಿಂಗ ಪ್ರದರ್ಶನ ಪರಿಣಾಮ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ತಂಡದ ಮೊತ್ತವನ್ನು ಇನ್ನೂರ ಎಪ್ಪತ್ತು ರನ್ಗೆ ಆಲ್ಔಟ್ ಮಾಡಿ ಇನ್ನೂರ ಎಪ್ಪತ್ತೊಂದು ರನ್ಗಳ ಗುರಿಯನ್ನು ಪಡೆದಿತ್ತು. ಗೆಲುವಿನ ಗುರಿಯನ್ನು ಬೆನ್ನಟ್ಟಿದ ಭಾರತ ಕ್ರಿಕೆಟ್ ತಂಡದ ಆಟಗಾರರಾದ ಯಶಸ್ವಿ ಜೈಸ್ವಾಲ್ ರವರ ಅಜೇಯ ಅಮೋಘ ಶತಕ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರ ಆಕರ್ಷಕ ಅರ್ಧಶತಕಗಳ ನೆರವಿನಿಂದ ಪಂದ್ಯವನ್ನು ಗೆದ್ದುಕೊಂಡು ಟೆಸ್ಟ್ ಸರಣಿಯಲ್ಲಿನ ಸೋಲಿನ ಕಹಿ ನೆನಪನ್ನು ಮರೆಮಾಚಿಸಿದೆ. ಕನ್ನಡಿಗ ಕೆಎಲ್ ರಾಹುಲ್ ನೇತೃತ್ವದಲ್ಲಿ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ತಂಡದ ವಿರುದ್ಧ ಇದು ಎರಡನೆಯ ಸರಣಿ ಗೆಲುವಾಗಿದೆ. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಏಕದಿನ ಸರಣಿಯ ಗೆಲುವು ಕಂಡಿತ್ತು. ಇದೇ ರೀತಿಯಾಗಿ ಭಾರತದ ಕ್ರಿಕೆಟ್ ತಂಡದ ಗೆಲುವಿನ ನಾಗಾಲೋಟ ಹೀಗೆ ಮುಂದುವರೆಯಲಿ ಎಂದು ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ಧವಳೋ ಗಣೇಶ ಸಾವರ್ಕರ್ ಮಾಧ್ಯಮದ ಮೂಲಕ ಶುಭ ಹಾರೈಸಿದ್ದಾರೆ.